Please Mandakini, ಇಲ್ಲ ಅಂತ ಹೇಳಬೇಡಿ.
ಸರಿ ಸುಂದರ್, ನೀವು ಹೇಳ್ದಾಗೆ ಆಗಲಿ.
Thank you Mandakini.
Okay Sundar, ನನಗೆ ಕ್ಲಾಸ್ಗೆ ಲೇಟ್ ಆಗುತ್ತೆ, ನಾನಿನ್ನ ಬರ್ತೀನಿ.
ಓಕೆ ಮಂದಾಕಿನಿ ಒಪ್ಕೊಂಡಾಯ್ತು. ಇನ್ನು ಹೆಡ್ ಮಾಸ್ಟರ್ಗೆ ನಾವಿಬ್ರು ಹೋಗೋದಕ್ಕೆ ತಯಾರಿದ್ದೀವಿ ಅಂತ ಹೇಳ್ಬಿಡ್ತೀನಿ. ಅಂದರೆ ಆ VIP ಪರ್ಸನ್ನ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಸ್ಕೂಲಿನವರು ನಿಮ್ಮನ್ನು ಇನ್ವೈಟ್ ಮಾಡೋದಕ್ಕೆ ಬರ್ತಾರೆ ಅಂತ ಫೋನ್ ಮಾಡಿ ತಿಳಿಸ್ತಾರೆ. ಇವತ್ತು ವೈಷ್ಣವಿ ಎಲ್ಲಿದ್ದಾಳೆ ಅಂತ ಪತ್ತೆ ಆಗಲೇ ಇಲ್ಲ. ನನ್ನ ವೈಷ್ಣವಿ ಎಲ್ಲಿದ್ದಾಳೋ ಹೇಗಿದ್ದಾಳೋ ಒಂದು ತಿಳಿತಾ ಇಲ್ಲ. ದೇವರ ದಯೆಯಿಂದ ಅವಳು ಎಲ್ಲೇ ಇರಲಿ, ಚೆನ್ನಾಗಿದ್ರೆ ಅಷ್ಟೇ ಸಾಕು. ಈ ಸ್ಕೂಲ್ ಫಂಕ್ಷನ್ ಮುಗಿದ ತಕ್ಷಣನೇ ವೈಷ್ಣವಿ ಎಲ್ಲಿದ್ದಾಳೆ ಅಂತ ತಿಳ್ಕೋತೀನಿ. ನಂತರ ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡಿ ಮೊದಲು ಅವಳನ್ನ ಅಲ್ಲಿಂದ ಕರ್ಕೊಂಡು ಹೋಗೋ ವ್ಯವಸ್ಥೆ ಮಾಡ್ತೀನಿ. ಛೇ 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 ಛೇ, ಈ ಹೆಣ್ಮಕ್ಳು ಹೆಚ್ಚಿಂದ ಮಾತಾಡೋರು. ಫಸ್ಟಿಗೆ ಬಂದ ಕೂಡಲೇ ತಮ್ಮ ತಮ್ಮ ವಿಷಯ ಮಾತಾಡ್ಕೊಂಡ್ರ, ಕೆಲಸ ಆತು, ಮನ್ಯಾಗ ಈ ಕೆಲಸ ಮಾಡಿದ್ಯಾ, ಇಂಥ ಸೀರೆ ತಂದ್ಯಾ, ಇಂಥ ಕಿವ್ಯಾನು ಮಾಡಾಕ್ ಹಾಕಿದ್ಯಾ, ಈಕಿ ಮನೆಗೆ ಹೋಗಿದ್ಯಾ, ಅಕ್ಕಿ ಮನೆಗೆ ಹೋಗಿದ್ಯಾ. ಸ್ವಲ್ಪ ಹೊತ್ತಾಗಿಂದ ಮನ್ಯಾಂದ ನಾದ್ನ್ಯಾರು, ನೆಗಣ್ಯಾರು, ಅತ್ತಿ ಮಾವ ಉಷ್ಟ್ರದು ಚಾಡ ಮಾತಾಡ್ಕೊಂಡ್ರು. ಇಷ್ಟು ಮುಗೀತು, ಏನಾರ ಸುಮ್ಮನಾಕಾರ ಅಂತ ಮಾಡಿದ್ಯಾ. ಆಮೇಲೆ ಚಲೋ ಮಾಡಿದ್ರು ನೋಡು, ಆಕಿ ಚಾಡ ಈಕಿ ಚಾಡ, ಆಕಿ ಮನ್ಯಾಗ ಆಕಿ ಗಂಡ ಎಷ್ಟು ಕುಡಿದ್ ಬರ್ತಾನ, ಈಕಿ ಮನ್ಯಾಗ ಇವ್ರ ಅತ್ತಿ ಎಷ್ಟು ಕಾಟ ಕೊಡ್ತಾಳ, ಆಕಿ ಮನ್ಯಾಗ ಅವ್ರ ನಾದ್ನಿ ಬಂದು ಎಷ್ಟು ಸರ್ತಿ ಜಗಳ ಮಾಡ್ತಾಳ. ಆ ಸೊಸಿ ಅತ್ತಿಗೆ ಚಾ ಮಾಡ್ಕೊಡಂಗಿಲ್ಲ, ಈ ಸೊಸಿಗೆ ಅತ್ತಿ ಸಂತಿ ಕೊಡಂಗಿಲ್ಲ. ಆ ಒಂದು ಎರಡು ಇಡೀ ಊರನ್ ಎಲ್ಲ ಮನಿ ಮುಗುದು. ಇದನ್ನೆಲ್ಲ ಕೇಳಾಕ ಹೊಲಕ್ಕೆ ಹೋಗೋವನ್ನ ಬಿಡಿಸಿ ಕುಂದ್ರಶಾಳಿಕೆ ಚೆನ್ನಿ. ಎಂತ ಚಂದ ಈ ರೀ ನಾನು ಹೊಲಕ್ಕ ಹೊಂಟಿದ್ವಿ. ಈ ಚನ್ನಿ ಎಲ್ಲದಕ್ಕೂ ಅಡ್ಡಗಾಲ. ಮಾವ, ಯಾಕ ಇವತ್ತ ಹೊಲಕ್ಕೆ ಹೋದಂಗ ಕಾಣಂಗಿಲ್ಲ? ಬಾರ್ಪಾ ಗೌಡಪ್ಪ, ಏನ ಭಾಳ ದಿನದ ಮ್ಯಾಗ ಬಂದಿ? ಹೊಲಕ್ಕೆ ಹೋಗೋದಿತ್ತು, ಮನ್ಯಾಗ ಒಟ್ಟು ಹೆಣ್ಮಕ್ಳು ವಾರೆ ಐತಂದ್ರ ಹಿಂಗಾಗಿ ಹೋಗೋದ್ ಬಿಟ್ಟು ಸುಮ್ಮನೆ ಮನಿ ಹಿಡ್ಕೊಂಡು ಕುಂತಾನಿ. ಅಲ್ಲ ಮಾವ, ಆಗಲೇಕ ನಾನು ಹೊಲಕ್ಕೆ ಹೊಂಟಿದ್ಯಾ, ನೀನ ಹೊರಬಾಡ್ಸಿ ನಿಮ್ಮ ಹೊಲದ ಅಂತಲೇ ಹೊಂಟಿದ್ದಿ, ಯಾವಾಗ ಬಂದು ಮನ್ಯಾಗ ಕುಂತಿ?
ಈ ಗೌಡ ಗನ ಹಡ್ಬಿಟ್ಟಿ ಮಗ ಅದ ನೀವ. ಆಗಲೇ ಈರಿನ್ ನೋಡಾಕ ಹೊಲಕ್ ಹೋಗಿದ್ನಿಲ್ಲ. ನಾ ಹೋಗೋದನ್ನ ನೋಡ್ಯಾ ನೀವ. ಅದು ಗೌಡಪ್ಪ, ಹಂಗ ಬಿಟ್ಟು ಹೊಲದಂತೇಳಿ ಹೋಗಿ ಒಳ್ಳಿ ಮನಿಗ್ ಬಂದಿ. ಊಟು ಅಡ್ಡಾಡ್ಕೊಂತ ಇರ್ಬೇಕು ನೋಡು. ಹೊಲ್ದಾಗ ಯಾ ನನ್ನ ಮಕ್ಕಳು ಏನ್ ಒಯ್ತಾರ ಏನ್ ಬಿಡ್ತಾರ ಅಂತ ಯಾವ್ದು ಗೊತ್ತಾಗಂಗಿಲ್ಲ. ಹೆಣ್ಮಕ್ಳು ಮನ್ಯಾಗ ಕೆಲಸ ಮಾಡಾಕ ಕುಂತಾರ ಅಂತಂದ ಮ್ಯಾಗ ಈರವನು ಮನ್ಯಾಗ ಭಾರಿ ಮಾಡ್ತಿರ್ಬೇಕ. ಈರವ್ವ ಮನ್ಯಾಗದಾಳಂದ್ರ ಮಾವಂದ್ ಏನೈತಿ ಕೆಲಸ ಹೊಲ್ದಾಗ? ಹೋಗ್ಲಿ ಬಿಡ ಮಾವ, ಒಬ್ಬನೇ ಹೋಗಿ ಹೊಲ್ದಾಗ ಏನ್ ಗೆಣಸ್ ಕೆರಿತಿದಿ? ಇವತ್ತ ಹೆಣ್ಮಕ್ಳು ಹಾರ್ಯವು ಮನ್ಯಾಗ ಐತಿ, ಮನ್ಯಾಗ ಕುಂದರು, ನಾಳಿಂದ ಹೋಗುವಂತಿ. ಈರನ್ಗೌಡ, ಎಲ್ಲಾ ಕುಡುಕ ಗೌಡ, ನನಗ ಮನ್ಯಾಗಿರೋ ಹೆಣ್ಮಕ್ಳು ಮನ್ಯಾಗ ಅದಾರ ಅಂತ ಹೇಳ್ತೀಯನ? ನಿನ್ನಂಗ ಕುಡದು ಊರ್ ತುಂಬಾ ಉಳ್ಳಾಡಿ ಮುಂಜಾನೆ ಎದ್ದು ಏನು ಆಗೇ ಇಲ್ಲ ಅನ್ನೋರಂಗ ಇಸ್ತ್ರಿ ಅರ್ಬಿ ಹಾಕೊಂಡು ಟಿಪ್ ಟಾಪ್ ಆಗಿ ಯಾ ನನ್ನ ಮಗ ಅನ್ಬೇಕ. ಇರ್ಲಿ ಇರ್ಲಿ, ಒಂದಿಲ್ದ ಒಂದು ದಿನ ನನ್ನ ಕೈಯಾಗ ಸಿಗಾಕಬೇಕ, ಅವಾಗ ಮಾಡ್ತನ್ಲೆ ಮಗನ ನಿನಗ. ಈರನ್ಗೌಡ, ಗೌಡಕ್ ಮಾವನ? ಹ್ಞೂ ಹೇಳು, ಏನಾತ? ಈರನ್ಗೌಡ, ಹೆಡ್ ಮಾಸ್ಟರು ಫೋನ್ ಬಂದಿತ್ತು. ಈರನ್ಗೌಡ್ರನ್ನ 2 ವರ್ಷ ಆತ್ರಿ ನಮ್ಮ ಸಾಲಿಗೆ ಬಂದು ಒಂದಿಟ್ಟು ನಮ್ಮ ಮಕ್ಕಳಿಗೆ ಯಶಸ್ಸಿನ ಹಾದಿ ಬಗ್ಗೆ ತಿಳಿಸ್ಕೊಟ್ಟು ನಮ್ಗೆಲ್ಲ ಅವ್ರ ಮಾರ್ಗದರ್ಶನವನ್ನ ಮಾಡಿಸ್ಬೇಕಂತ ಹೇಳಿ ಕೇಳ್ಕೊಳಕತ್ತ. ಯಾಕೋ ಏನೋ ನಮ್ಮ ಶಾಲಿಗೆ ಬರವಲ್ರು ಅಂತ ಹೇಳಿ ಹೆಡ್ ಮಾಸ್ಟರ್ ಫೋನ್ಯಾಗ ಕೈಕಾಲು ಬೀಳಾಕತ್ತಿದ್ದ. ನಾನ ನೀವೇನು ಬೇಜಾರ್ ಮಾಡ್ಕೋಬೇಡ್ರಿ, ನಮ್ಮ ಈರನ್ಗೌಡ ಮೈ ತುಂಬ ಕೆಲಸ, ಒಂದೀಟು ಪುರ್ಸತ್ತಿಲ್ಲ. ಅದಕ್ಕ ಅವನು ಬದ್ಲಿ ಈ ವರ್ಷ ನಾನ ಬರ್ತೇನಿ, ಬಾ ಅಂದ್ರ ಬರ್ತೇನಿ, ಬೇಡ ಅಂದ್ರ ಬಿಡ್ತೇನಂತ ಕಡ್ಡಿ ತುಂಡಾಗಂಗ ಹೇಳೇ ಬಿಟ್ಟೇನಿ. ಈರನ್ಗೌಡ, ಮತ್ತೇನಾರ ಅವ್ರು ಫೋನ್ ಹಚ್ಚಿದ್ರ ನಮ್ಮ ಮಾವರ ಬರ್ತಾರ ನೋಡ್ರಿ ಅಂತ ಹೇಳ್ಬಿಡು. ಸುಳ್ಳ ನಿನಗೂ ಸೌಡಿಲ್ಲ. ಮತ್ತ ನಿನ್ನ ಪರವಾಗಿ ನಾ ಹೋಗಿ ಏನೇನ್ ಸನ್ಮಾನ ತಗೋಬೇಕೋ ತಗೊಂಡು ಬರ್ತೇನಂತ. ಆತ್ ತಗೋ ಮಾವ, ಅವರು ಫೋನ್ ಮಾಡ್ಲಿ, ನಿನ್ನ ಕಳಿಸ್ತೇನಂತ ಹೇಳಿ ಅವ್ರಿಗೆ ಹೇಳ್ತೇನೆ. ಆತ್ ತಗೋ ಈರನ್ಗೌಡ, ನಾ ಇನ್ ಬರ್ಲೆ? ಆಯ್ತು, ಹೋಗಿ ಬಾ. ಅಲ್ಲ, ಆ ಹೆಡ್ ಮಾಸ್ಟರ್ ನೋಡಿದ್ರ ಬಂದ್ರ ನೀವು ಬರ್ರಿ, ಇಲ್ಲಂದ್ರ ಆ ನೆಹರು ಶರ್ಟು ಪೈಜಾಮ ಹಾಕೊಳ್ಳುವಂತ ನಿಮ್ಮ ಮಾವನ ಮಾತ್ರ ಮರೇ ಕಳಿಸ್ಬೇಡ್ರಿ ಅಂತ ಹೇಳ್ಯಾರ.
ಯಾಕಂದ್ರ ಈ ಮಾವ ಕುಡಿದ್ನಂದ್ರ ಮೈ ಮೇಲಿನ ಅರ್ಬಿ ಖಬರ್ ಇರಂಗಿಲ್ಲ, ಹಂಗ ಎಲ್ಲಿ ಬೇಕಲ್ಲಿ ಬಿದ್ದಿರ್ತಾನ. ಇವನು ಒಯ್ದು ಸನ್ಮಾನ ಮಾಡ್ಸಿದ್ರ ಮಕ್ಕಳ ಮ್ಯಾಗ ಎಂಥ ಪರಿಣಾಮ ಬೀಳ್ತೈತಿ ಅಂತ ಹೇಳಿ ಸರ್ 2 ವರ್ಷದಿಂದ ಇವರನ್ನ ಕಳಿಸ್ತೀವಿ ಅಂದ್ರ ಬೇಡ ಬೇಡ ಅಂತ ಅದಾರ. ಸುಳ್ಳ, ನನಗ ಸೌಡಿಲ್ಲ, ನನಗ ಬರಕಾಗುದಿಲ್ಲ ಅಂತ ಫೋನ್ಯಾಗ ತಿಳಿಸ್ಬಿಡ್ತೀನಿ. ಯಾರು ಫೋನ್ ಮಾಡ್ಯಾರ? ಹಲೋ, ಯಾರು ಮಾತಾಡ್ತಾ ಇರೋದು? ಹಲೋ, ನಮಸ್ತೆ ಸರ್, ನಾನು ಪಕ್ಕದ ಹಳ್ಳಿ ಸ್ಕೂಲಿನ ಒಬ್ಬ ಹೆಡ್ ಮಾಸ್ಟರ್ ಮಾತಾಡ್ತಾ ಇರೋದು. ಹಾ ಹೇಳಿ ಸರ್. ಏನಿಲ್ಲ ಸರ್, 2 ವರ್ಷದಿಂದ ನಮ್ಮ ಸ್ಕೂಲಿಗೆ ಕರೆದು ಕರೆದು ಸಾಕಾಗಿದೆ. ಈ ವರ್ಷ ಕೂಡ ಬರ್ತೀರಲ್ವಾ? ಅಂದಾಗೆ ತಮಗೆ ಇನ್ವಿಟೇಷನ್ ಕೊಡೋದಕ್ಕೆ ನಮ್ಮ ಸ್ಟಾಫ್ನಲ್ಲಿರೋ ಒಬ್ಬ ಮೇಡಮ್, ಒಬ್ಬ ಸರ್ ಇಬ್ರು ಜೊತೆಯಾಗಿ ಬರ್ತಾ ಇದ್ದಾರೆ. ಸರ್, ಈ ಸರ್ತಿ ಆದ್ರೂ ನಮ್ಮ ಸ್ಕೂಲಿಗೆ ಬಂದು ಹೋಗಿ ಅಂತ ತಮ್ಮಲ್ಲಿ ಒಂದು ರಿಕ್ವೆಸ್ಟ್ ಇದೆ. ಸರಿ ಸರ್, ಆದ್ರೆ ಅದು ಮನೆಯಲ್ಲಿ ಒಂದು ಫಂಕ್ಷನ್. ಅಯ್ಯೋ ಬಿಡಿ ಸರ್, ಮನೆಯಲ್ಲಿ ತಿಂಗಳಿಗೊಂದು ಫಂಕ್ಷನು, ತಿಂಗಳಿಗೊಂದು ಏನಾದ್ರೂ ಏನೋ ಒಂದು ಹಬ್ಬ ಇದ್ದೇ ಇರುತ್ತೆ, ಅದೆಲ್ಲ ಕಾಮನ್ ಅಲ್ವಾ? ಸರಿ, ನಮ್ಮ ಸ್ಕೂಲಿನ ಫಂಕ್ಷನ್ ದಿನ ನೀವೊಂದು 2 ಅವರ್ ಬಂದೋದ್ರೆ ಅಷ್ಟೇ ಸಾಕು ಸರ್. ಓಕೆ ಸರ್, ನಮ್ಮ ಸ್ಟಾಫ್ನ ನಿಮ್ಮ ಮನೆಗೆ ಕಳಿಸ್ತೀನಿ ಸರ್. ಏನು ಮನೆಗ? ಅಲ್ಲ, ಮನೆಯಾಗ ನೋಡಿದ್ರೆ ನಮ್ಮವ್ವ ಇಡೀ ಒಂದು ಮಹಿಳಾ ಮಂಡಳ ಕರ್ಕೊಂಡು ಕರ್ಚಿಕಾಯಿ ಅದು ಇದು ಮಾಡ್ಕೊಂತ ಅದು ಊರ್ ಮಂದಿ ಉಸಾಬರಿ ಎಲ್ಲ ಮಾತಾಡ್ಕೊಂತ ಕುಂತಾಳ. ಅವ್ರೇನಾದ್ರೂ ಬಂದ್ರ ನಾಳೆ ಅವ್ರಿಗೆ ನನ್ನ ಎಂಗೇಜ್ಮೆಂಟ್ ಐತಿ ಅಂತ ಗೊತ್ತಾದ್ರೆ ಬೇಡ ಬೇಡ, ಅವ್ರೇನಾದ್ರೂ ಮನೆಗೆ ಬಂದ್ರೆ ನನ್ನ ಎಂಗೇಜ್ಮೆಂಟ್ ವಿಷಯ ಪಬ್ಲಿಕ್ ಆಗ್ಬಿಡ್ತತಿ. ಸರಿ, ಒಂದ್ ಕೆಲಸ ಮಾಡ್ತೀನಿ, ಅವ್ರು ಎಲ್ಲದಾರೋ ನಾನು ಅಲ್ಲಿ ಹೋಗಿ ಭೇಟಿ ಆಗ್ತೀನಿ. ಹಲೋ ಸರ್, ಅದು ನಾನಿವತ್ತು ಬೇರೆ ಕೆಲಸದ ಮೇಲೆ ಹೊರಗಡೆ ಹೋಗ್ತಾ ಇದ್ದೀನಿ, ನಾನು ಅಲ್ಲೇ ಭೇಟಿ ಆಗ್ತೀನಲ್ವಾ? ಹೌದಾ ಸಾರ್, ಮತ್ತೆ ಇನ್ಯಾಕ್ ತಡ, ನಮ್ಮ ಸ್ಕೂಲ್ ಕಡೆ ಹಾಗೆ ಒಂದ್ ರೌಂಡ್ ಬಂದು ಹೋಗಿ ಸಾರ್. ಅದು ಸರ್, ನಮ್ಮ ಮಾವನ್ನ ನಿಮ್ ಸ್ಕೂಲ್ ಹತ್ರ ಕಳಿಸ್ಲಾ? ಏನು ನಿಮ್ ಮಾವನ? ಅಯ್ಯೋ ಬೇಡ ಸಾರ್, ಆ ಯಪ್ಪ ಹೋದ್ ವರ್ಷ ಫುಲ್ ಟೈಟ್ ಆಗಿ ಬಂದ್ಬಿಟ್ಟಾರೆ ಸ್ಕೂಲಿಗೆ, ಮತ್ತೆ ಜನರ ಹತ್ರ ಅವರು ಬರೋದು ಲೇಟ್ ಆಗ್ತಾ ಇದೆ, ಏನೋ ತೊಂದರೆ ಆಗಿರ್ಬೇಕು ಅಂತ ಹೇಳಿ ಹೇಗೋ ಮ್ಯಾನೇಜ್ ಮಾಡಿದ್ವಿ ಸಾರ್. ಬಂದ್ರೆ ನೀವು ಬನ್ನಿ, ಇಲ್ದೇ ಇದ್ರೆ ಆ ಯಪ್ಪನ್ನ ಮಾತ್ರ ನಮ್ಮ ಸ್ಕೂಲಿಗೆ ಕಳ್ಸಕ್ ಹೋಗ್ಬೇಡಿ ಸಾರ್. ಸರಿ ಸರ್, ಹಾಗಿದ್ರೆ ನಾನೇ ಸ್ಕೂಲ್ ಹತ್ರ ಬರ್ತೀನಿ. ಓಕೆ ಸರ್, ತುಂಬಾ ಸಂತೋಷ, ನಿಮ್ಗೋಸ್ಕರ ನಾವು ಕಾಯ್ತಿರ್ತೀವಿ ಸಾರ್. ಹಾ ಸರಿ, ಬರ್ತೀನಿ.
ವೀಕ್ಷಕರೇ, ನಮ್ಮ ಮಂದಾಕಿನಿ ಮತ್ತೆ ವೀರನ್ಗೌಡ ಆದಷ್ಟು ಬೇಗ ಭೇಟಿ ಆಗ್ತಾರೆ. ಹಂಗ ನಮ್ಮ ಪ್ರೀತಿಯ ವೀಕ್ಷಕರಾದ ವೀಣಾ ಬಿಂಬಾರ್ ಅವರು ಪ್ರತಿ ಒಂದು ವಿಡಿಯೋಕ್ಕೂ ಕೂಡ ನಮಗ ಕಮೆಂಟ್ ಮಾಡಿ ಸಪೋರ್ಟ್ ಮಾಡ್ತಾ ಬಂದಾರ. ಅವರು ನಮ್ಮ ವಿಡಿಯೋಕ್ಕೆ ಹೈಪ್ ಮಾಡೇನಂತ ತಿಳಿಸಾರ. ವೀಣಾ ಬಿಂಬಾರ್ ಅವರೇ, ನಿಮಗೆ ಹೃದಯಪೂರ್ವಕ ಧನ್ಯವಾದ. ಹಂಗ Rekha S Nagashetti ಅವರು ಹಾಗೂ ಲತಾ ಕುಮಾರ್ ಅವರು ಕೂಡ ಲಕ್ಷ್ಮಕ್ಕ ನಾವು ಕೂಡ ನಿಮ್ಮ ವಿಡಿಯೋಕ್ಕ ಹೈಪ್ ಮಾಡೇವಿ ಅಂತ ಒಂದು ಕಮೆಂಟ್ ಕಳ್ಸಾರ. ಸೊ ನಿಮಗೂ ಕೂಡ ನನ್ನ Halli Kiddi ಕಾಮಿಡಿ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳು. ವೀಕ್ಷಕರ, ವಿಡಿಯೋಕ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹೊಸದಾಗಿ ನೋಡುವವರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ನಿಮ್ಮ ಹತ್ರ ಟೈಮ್ ಇಲ್ಲ, ನೀವು ತುಂಬಾ ಬ್ಯುಸಿ ಅನ್ನೋದಾದ್ರೆ ದಯಮಾಡಿ ವಿಡಿಯೋಕ ಒಂದ ಒಂದ ಹೈಪರ ಮಾಡ್ರಿ. ಹೈಪ್ ಮಾಡಿ ಒಂದು ಕಮೆಂಟ್ ಮಾಡಿದ್ರೆ ನಿಮ್ಮ ಹೆಸರು ಕೂಡ ನೆಕ್ಸ್ಟ್ ಬರೋ ವಿಡಿಯೋದಾಗ ಹೇಳಿ ತಮಗೂ ಕೂಡ ಅಭಿನಂದನೆಯನ್ನ ತಿಳಿಸ್ತೇನೆ.